ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನು ತುಂಬಾ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ತಾಂಡವ್ ಮಾಡದ ತಪ್ಪಿಗೆ ಅರೆಸ್ಟ್ ಆಗಬೇಕಾಗದ. ಅತ್ತ ಕಡೆ ಭಾಗ್ಯನ ಭೇಟಿ ಆಗೋದಕ್ಕೆ ಆದಿ ತಂದೆ ಕಾಮತ್ ಅವರು ಮನೆಗೆ ಬಂದಿದ್ದಾರೆ. ಈ ಕಡೆ ಭಾಗ್ಯನೇ ಹೊರಟು ಆದಿ ಹತ್ರ ಕ್ಷಮೆ ಕೇಳಬೇಕು ಅಂತ ಹೋಗ್ತಿರ್ತಾರೆ. ಅಷ್ಟರಲ್ಲಿ ಕಾರ್ನಲ್ಲಿ ಆದಿ ತಂದೆ ಕಾಮತ್ ಅವರು ಮನೆಗೆ ಬರ್ತಾರೆ. ಭಾಗ್ಯ ನಿನ್ ಜೊತೆ ಮಾತಾಡ್ಬೇಕಮ್ಮ ಅಂತ ಹೇಳಿ ಕರೆದುಕೊಂಡು ಹೋಗ್ತಾರೆ. ಆ, ಈ ಕಡೆ ಏನು ಮಾವ, ಏನು ಮನೆಗೆ ಬಂದದ್ದು, ಏನು ಮಾತಾಡಬೇಕಿತ್ತು ಅಂದಾಗ, ನನಗೆ ಗೊತ್ತದೆ ಅಮ್ಮ, ಆದಿ ನಿನ್ನನ್ನು ಇಷ್ಟಪಟ್ಟ, ನಿನಗೆ ಪ್ರಪೋಸ್ ಮಾಡ್ದ, ನಿನ್ನ ಮಕ್ಕಳಿಗೆ ತಂದೆ ಆಗ್ತೀನಿ ಅಂತ ಹೇಳ್ದ. ಆದರೆ ನೀನು ಅದನ್ನು ತಿರಸ್ಕರಿಸ್ದೆ. ನನಗೆಲ್ಲ ಕೂಡ ಗೊತ್ತು. ನಾನು ನಿನ್ನ ಮದುವೆ ಆಗು, ಅವನನ್ನು ಒಪ್ಕೊ ಅಂತ ಹೇಳೋಕೆ ನನ್ನಿಂದ ಸಾಧ್ಯ ಆಗ್ತಿಲ್ಲ. ಅದು ನಿನ್ನ ವೈಯಕ್ತಿಕ ನಿರ್ಧಾರ. ಆದರೆ ನನ್ನ ಮಗ ನನ್ನನ್ನು ಬಿಟ್ಟು ಹೋಗ್ತಿದ್ದಾನೆ, ಅದನ್ನು ಸಹಿಸ್ಕೊಳ್ಳೋಕೆ ನನ್ನಿಂದ ಸಾಧ್ಯ ಆಗ್ತಿಲ್ಲ ಅಂತ ಹೇಳಿ ಕಾಮತ್ ಅವರು ಹೇಳ್ತಾರೆ. ಏನು ಹೇಳ್ತಿದ್ರ ಮಾವ, ಅಂಥದ್ದು ಏನಾಯಿತು ಅಂತ ಹೇಳಿ ಭಾಗ್ಯ ಕೇಳ್ತಿದ್ದಾರೆ. ಏನಾಯಿತು ಅಂತ ಕೇಳ್ತಿದ್ಯಲ್ಲಮ್ಮ, ನೀನು ತಿರಸ್ಕರಿಸ್ದೆ ಅನ್ನೋ ಕಾರಣಕ್ಕೆ ಇಲ್ಲಿ ಇದ್ರೆ ನಿನಗೆ ತೊಂದರೆ ಆಗಬಹುದು ಅನ್ನೋ ಅನ್ನೋ ಕಾರಣಕ್ಕೆ ಅವನು ಯು ಎಸ್ಗೆ ಹೊರಟ್ಬಿಟ್ಟದಾನಮ್ಮ. ನನ್ನ ಮಗನ್ನ ನಾನು ಹೇಗೆ ದೂರ ಮಾಡ್ಕೊಳ್ಳಿ? ದಯವಿಟ್ಟು ನಿನ್ನ ಹತ್ರ ಕೈ ಮುಗ್ದು ಕೇಳ್ಕೊತೀನಿ, ದಯವಿಟ್ಟು ನನ್ನ ಮಗ ಮತ್ತೆ ವಾಪಸ್ ಬರೋ ಹಾಗೆ ಮಾಡು. ಹಾಗಾದ ಮಾತ್ರಕ್ಕೆ ನಿನ್ನನ್ನು ನನ್ನ ಮಗ ಒಪ್ ಒಪ್ಕೊ ಅಂತ ನಾನು ಒತ್ತಾಯ ಮಾಡೋದಿಲ್ಲ. ದಯವಿಟ್ಟು ಸುಳ್ಳು ಹೇಳು, ಸುಳ್ಳು ಹೇಳಿದಾಗಾದರೂ ಅವನು ವಾಪಸ್ ಬರಬಹುದು ಅಂತ ಹೇಳಿ ಆದಿ ತಂದೆ ಕಾಮತ್ ಅವರು ಹೇಳ್ತಾರೆ. ಆಗ ಭಾಗ್ಯ ಮನಸ್ಸಲ್ಲಿ ಅನ್ಕೊಳ್ಳೋದು ಒಂದೇ, ಸುಳ್ಳು ಯಾಕೆ ಮಾವ, ನಿಜವಾಗ್ಲೂ ನಾನು ಅವ್ರನ್ನ ಒಪ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಕೊನೆಗೂ ಇಲ್ಲಿ ಭಾಗ್ಯ ಕುಸಿದು ಹೋಗಿದ್ದಾರೆ. ನಿಜಕ್ಕೂ ನಾನು ಎಂಥ ತಪ್ಪು ಮಾಡಿಬಿಟ್ಟೆ, ಅವ್ರು ನಮ್ಮ ಜೊತೆ ಇದ್ದಾಗ ಅವರ ಬೆಲೆ ಗೊತ್ತಾಗೋದಿಲ್ಲ, ಅವ್ರು ನಮ್ಮಿಂದ ದೂರ ಆದಾಗಲೇ ಬೆಲೆ ಗೊತ್ತಾಗೋದು. ನಾನು ಈಗ ಏನು ಮಾಡಲಿ ಅಂತ ಅನ್ಬೇಕಿದ್ರೆ, ಅದಕ್ಕೆ ಕಣ್ರಿ ನಾನು ವಾಪಸ್ ಹೋಗೇ ಇಲ್ಲ, ನಾನು ಮತ್ತೆ ವಾಪಸ್ ಬಂದಿದ್ದೀನಿ ಅಂತ ಆದಿ ಭಾಗ್ಯ ಮುಂದೆ ಬಂದು ನಿಂತಿದ್ದಾರೆ. ಭಾಗ್ಯ ಆದಿಯನ್ನು ನೋಡಿದೆ ತುಂಬ ಖುಷಿಯಿಂದ ಓಡಿ ಹೋಗ್ತಾರೆ. ಇನ್ನೇನು ಆದಿ ಭಾಗ್ಯ ಒಂದಾಗಿ ಒಪ್ಕೋಬೇಕು. ಬಟ್ ಅಷ್ಟರಲ್ಲಿ ಬದಲಾದ ತಾಂಡವ್ ಭಾಗ್ಯ ಮುಂದೆ ಮಂಡಿಯೂರಿ ಕೂತು, ನನ್ನನ್ನು ಕ್ಷಮಿಸ್ತೀಯ ಭಾಗ್ಯ, ದಯವಿಟ್ಟು ನನ್ನ ನನ್ನನ್ನು ಒಪ್ಕೋ, ನನ್ನನ್ನು ಕ್ಷಮಿಸು ಅಂತ ಹೇಳಿ ಅಂಗುಲಾಚಿ ಕೇಳ್ಕೊತಾರೆ. ಆದರೆ ಭಾಗ್ಯನ ನೋಡಿದ್ರೆ ಖಂಡಿತವಾಗ್ಲೂ ಇಲ್ಲಿ ಕೋಪ ಮಾಡ್ಕೊಂಡಾಗ ಅನ್ನಿಸ್ತದೆ, ಖಂಡಿತವಾಗ್ಲೂ ತಾಂಡವ್ನ ರಿಜೆಕ್ಟ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ. ಹಾಗಾದರೆ ಭಾಗ್ಯ ನಿರ್ಧಾರ ಏನಾಗಿರತ್ತೆ, ಭಾಗ್ಯ ಆಯ್ಕೆ ಏನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.